ಇನ್ನು ಸಂಸದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಕೂಡ ಶುರುವಾಗಿದೆ. BSY ವಿಜಯೇಂದ್ರ ವಿರುದ್ಧ ನೆಟ್ಟಿಗರು ಕೂಡ ತಿರುಗಿ ಬಿದ್ದಿದ್ದಾರೆ. ಕರ್ನಾಟಕದಲ್ಲಿ ಹೊಂದಾಣಿಕೆ ರಾಜಕೀಯದ ಪಿತಾಮಹ ಅಂತ ಹೇಳಿ ಟ್ರೋಲ್ ಮಾಡ್ತಾ ಇದ್ದಾರೆ. ಹೊಂದಾಣಿಕೆ ರಾಜಕೀಯದ ಕಳ್ಳಮಳ್ಳ ಅಂತ ಹೇಳಿ ಒಂದು ಪೋಸ್ಟ್ ಹಾಕಿ ಟ್ರೋಲ್ ಮಾಡ್ತಾ ಇದ್ದಾರೆ. ಅಪ್ಪ ಮಕ್ಕಳಿಗೆ ಯತ್ನಾಳ್ ಬೇಡ, ಸಿ.ಟಿ.ರವಿ ಕೂಡ ಬೇಡ, ಸೋಮಣ್ಣನೂ ಬೇಡ, ಜೊತೆಗೆ ಎನ್.ಆರ್.ರಮೇಶ್ ಕೂಡ ಬೇಡ, ಈಗ Pratap Simha ಕೂಡ ಬೇಡ, ಅವ್ರಿಗೆ ಕೊನೆಗೆ ಹಿಂದುತ್ವವೂ ಕೂಡ ಬೇಡ ಅಂತ ಹೇಳಿ ಬರೆದಿದ್ದಾರೆ. ಎಲ್ಲವೂ ತನಗೆ ಮತ್ತು ತನ್ನ ಕುಟುಂಬಕ್ಕೆ ಬೇಕು ಅಂದ್ರೆ ಹೆಂಗೆ ಅನ್ನುವಂತಹ ಒಂದು ಪ್ರಶ್ನೆ. ರಾಜ್ಯದಲ್ಲಿ ಹೇಗೆ BJP ಬೆಳೆಯೋದು ಸ್ವಾಮಿ ಅಂತ ಹೇಳಿ ಟ್ರೋಲ್ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಫೋಟೋ ಹಾಕಿ ಟ್ವೀಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಕಿಡಿಕಾರ್ತಾ ಇದ್ದಾರೆ Pratap Simha ಅಭಿಮಾನಿಗಳು. ಯಾಕಂದ್ರೆ ಈಗ ನಿನ್ನೆ ಕೂಡ ಮಧ್ಯರಾತ್ರಿನೇ ಲೈವ್ಗೆ ಬಂದಂತಹ ಫೇಸ್ಬುಕ್ ಲೈವ್ನಲ್ಲಿ ಮಾತಾಡಿದಂತಹ Pratap Simha ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಮೊನ್ನೆ ಕೂಡ ಮಾತನಾಡ್ತಾ ಹೊಂದಾಣಿಕೆ ರಾಜಕಾರಣ, ಸಿದ್ದರಾಮಯ್ಯ ಅವರಿಗೆ ಕುರ್ಚಿ ಹೊಟ್ಟೋಗ್ಬಿಡುತ್ತೆ, ನಾನೇನಾದರೂ ಕಣದಲ್ಲಿ ಇಳಿದು ನಾನು ಗೆದ್ರೆ, ಸೊ ಆ ಭಯ ಕಾಡ್ತಾ ಇದೆ, ಹಾಗಾಗಿ ಸಿದ್ದರಾಮಯ್ಯ ಅವರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ನಮ್ಮ BJPಯಲ್ಲೇ ಕೆಲವೊಂದಷ್ಟು ಜನ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ನನಗೆ ಟಿಕೆಟ್ ಕೈ ತಪ್ಪಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಮಾತುಗಳನ್ನ ನೇರ ನೇರ ಆರೋಪವನ್ನ ಸಂಸದ Pratap Simha ಮಾಡಿದ್ರು. ಬಟ್ ಹೆಸರು ಹೇಳಿರಲಿಲ್ಲ ಯಾರ್ದು ಅಂತ ಹೇಳಿ. ಬಟ್ BJPಯಲ್ಲಿ ಈ ರೀತಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಅವರು ಕೂಡ ಕಿಡಿಕಾರಿದ್ರು. ಅದರ ಬೆನ್ನಲ್ಲೇ ಈಗ ನಿನ್ನೆ ಕೂಡ ಅವರು ಫೇಸ್ಬುಕ್ ಲೈವ್ನಲ್ಲಿ ತಮ್ಮ ಅಳಲನ್ನು ತೋಡ್ಕೊಂಡಿದ್ರು, ಭಾವುಕರಾಗಿ ಮಾತಾಡಿದ್ರು, ಧನ್ಯವಾದಗಳನ್ನು ಹೇಳಿದ್ರು ತಮ್ಮ ಎಲ್ಲ ಕಾರ್ಯಕರ್ತರಿಗೆ. ನನ್ನನ್ನು 10 ವರ್ಷ ನಿಮ್ಮ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ರಿ, ನನಗೆ ಅವಕಾಶ ಕೊಟ್ಟಿದ್ರಿ, ಧನ್ಯವಾದ. ಬಟ್ ಯಾರ್ದೋ ಕುತಂತ್ರದಿಂದಾಗಿ ನನಗೆ ಈಗ ಟಿಕೆಟ್ ಕೈ ತಪ್ತಾ ಇದೆ ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿದ್ರು. ನೋಡಿ, ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ಗಳನ್ನೆಲ್ಲವನ್ನು ಕೂಡ ನೀವು ಗಮನಿಸಬಹುದು, ಕೆಲವೊಂದಷ್ಟು ಪೋಸ್ಟ್ಗಳನ್ನು ಕೂಡ ಗಮನಿಸಬಹುದು. ಕರ್ನಾಟಕದಲ್ಲಿ ಹೊಂದಾಣಿಕೆ ರಾಜಕೀಯದ ಪಿತಾಮಹ ಅನ್ನುವಂಥದ್ದನ್ನು ಅವರು ಹಾಕಿದ್ದಾರೆ. ಅಪ್ಪ ಮಕ್ಕಳಿಗೆ ಯತ್ನಾಳ್ ಬೇಡ, ಸಿ.ಟಿ.ರವಿ ಬೇಡ, ಸೋಮಣ್ಣ ಬೇಡ, ಸೊ ಜೊತೆಗೆ ಈಗ Pratap Simha ಕೂಡ ಬೇಡ, ಅವರಿಗೆ ಹಿಂದುತ್ವವೂ ಬೇಡ, ಹಿಂಗಂದ್ರೆ ಹೆಂಗೆ ಸ್ವಾಮಿ BJP ಬೆಳೆಯೋದು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಎಲ್ಲವೂ ತನಗೆ ಮತ್ತು ತನ್ನ ಕುಟುಂಬಕ್ಕೇ ಬೇಕು ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳ್ತಾ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಅವರ ಫೋಟೋ ಕೂಡ ಹಾಕಿ ಕಿಡಿಕಾರ್ತಾ ಇದ್ದಾರೆ. ಗಮನಿಸಬಹುದು ಆ ಟ್ವೀಟನ್ನು. ಯಡಿಯೂರಪ್ಪ ಅವರು ವಿಜಯೇಂದ್ರ ಅವರಿಗೆ ಸ್ವೀಟ್ ತಿನ್ನಿಸ್ತಾ ಇರುವಂತಹ ಒಂದು ಫೋಟೋ ಹಾಕಿ ಟ್ವೀಟ್ ಮಾಡಿದ್ದಾರೆ. ನನಗೆ ಟಿಕೆಟ್ ಮಿಸ್ ಆಗ್ತಿದೆ ಎಂಬ ವಿಚಾರ ಗೊತ್ತಿಲ್ಲ, ನನಗೆ ಟಿಕೆಟ್ ಸಿಗೋ ವಿಶ್ವಾಸ ಇದೆ ಅಂತ ಹೇಳಿ ಈಗ Pratap Simha ರಾಗ ಬದಲಿಸಿದ್ದಾರೆ. ಕ್ಷೇತ್ರದ ಆಚೆಗೂ ನನ್ನ ಪರ ಒಳ್ಳೇದನ್ನ ಮಾತನಾಡ್ತಾ ಇದ್ದಾರೆ. ಸಂಸದ ಬೇಕು ಅನ್ನುವಂಥ ಧ್ವನಿ ಎತ್ತೋದು ಅದು ತುಂಬಾ ವಿರಳ, ಬಟ್ ನನ್ನ ಬಗ್ಗೆ ಈ ರೀತಿಯಾಗಿ ಧ್ವನಿ ಎತ್ತುತ್ತಾ ಇದ್ದಾರೆ ಅಂತ ಹೇಳಿ Pratap Simha ಮಾತಾಡಿದ್ದಾರೆ. ನೋಡಿ, ನನಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಜನ ಕೇಳ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಾನು ನಿಜಕ್ಕೂ ಭಾಗ್ಯಶಾಲಿ, ಟಿಕೆಟ್ ನನಗೆ ಸಿಗುತ್ತೆ ಅನ್ನುವಂಥ ಒಂದು ವಿಶ್ವಾಸವನ್ನ ಮೈಸೂರಿನಲ್ಲಿ BJP ಸಂಸದ ವ್ಯಕ್ತಪಡಿಸಿದ್ದಾರೆ.
ನೋಡಿ, ನೆನ್ನೆ ಚರ್ಚೆ ಆಗಿರೋದು ನಿಜ. ಅದರಲ್ಲಿ ಏನೇನು ನಡೀತು ಅನ್ನೋದು ನಾನೇನಾದ್ರದ್ದು ಮೆಂಬರ್ ಅಲ್ಲ, ಅದರೊಳಗಡೆ ಕೂತ್ಕೊಂಡಿದ್ದವ್ರದ್ದು ಏನು ಅಂತ ನಾನು ಕೇಳಿಲ್ಲ. ಚರ್ಚೆ ಆದ ಮಟ್ಟಿಗೆ ಅಲ್ಲೇ ತೀರ್ಮಾನ ಆಗಿದೆ ಅಂತಲೂ ಅರ್ಥ ಅಲ್ಲ. ಅದು ಫೈನಲ್ ಲಿಸ್ಟ್ ಬಂದಾದಾಗ ಅದು ಖಚಿತವಾದ ಮಾಹಿತಿಯಾಗಿರುತ್ತೆ. ಆದರೆ ನಾನು ಹೇಳೋಕ್ಕೆ ಇಷ್ಟಪಡೋದು ಇಷ್ಟೇ, ಕಳೆದ ಒಂದು 3-4 ದಿನಗಳಿಂದ ಇಡೀ ರಾಜ್ಯಾದ್ಯಂತ ನನ್ನ ಕ್ಷೇತ್ರದ ಆಚೆಗೆ ಲಕ್ಷಾಂತರ ಜನ ನನಗೋಸ್ಕರವಾಗಿ ಒಳ್ಳೆಯದನ್ನು ಬಯಸಿದ್ದಾರೆ, ಭಾಳ ಪ್ರೀತಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಟ್ವಿಟರ್ನಲ್ಲಿ ಟ್ರೆಂಡಿಂಗ್ ಆಗಿದೆ, ಆರ್ಗ್ಯಾನಿಕ್ ಟ್ರೆಂಡಿಂಗ್ ಆಗಿದೆ, ಎರಡೆರಡು ದಿನ ಟ್ರೆಂಡಿಂಗ್ ಆಗಿದೆ. ಎಲ್ಲ ಕಡೆ ನಮ್ಮ ಸಂಸದರು ಬೇಕು ಅಂತ ಹೇಳಿಬಿಟ್ಟು ಅವರ ಪರವಾಗಿ ಧ್ವನಿ ಎತ್ತಂಥದ್ದು ವಿರಳವಾಗಿ ಇಡೀ ದೇಶದಲ್ಲಿ ಕಾಣ್ತಾ ಇದೆ. ಇವನಿಗೆ ಟಿಕೆಟ್ ಕೊಡಬೇಕು ಅಂತ ಜನನೇ ಎದ್ದುಬಿಟ್ಟು ಇವತ್ತು ಒಂದು ಕ್ಯಾಂಪೇನ್ನ ಮಾಡ್ತಿದ್ದಾರೆ. ನಾನು ಒಂದು ರೀತಿಯಲ್ಲಿ ಭಾಗ್ಯಶಾಲಿ ಅಂತ ಅನಿಸುತ್ತೆ. ಕೊಡಗು ಮತ್ತು ಮೈಸೂರಿನ ಜನ ಇಷ್ಟು ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರಲ್ಲ, ಹಾಗೂ ನನ್ನ ಕ್ಷೇತ್ರದ ಆಚೆಗೂ ಕೂಡ ಇಷ್ಟು ಜನ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರಲ್ಲ, ಅವರಿಗೆ ನಾನು ಚಿರಋಣಿಯಾಗಿದ್ದೀನಿ. ಬಹುಶಃ ನನ್ನಷ್ಟು ಭಾಗ್ಯಶಾಲಿ ಕರ್ನಾಟಕದಲ್ಲಿ ಬೇರೆ ಯಾರಿಲ್ಲ ಅಂತ ಭಾವಿಸ್ತೀನಿ. ಯಾಕೆಂದರೆ ನನ್ನ ಕ್ಷೇತ್ರದ ಆಚೆಗೂ ಕೂಡ ಜನ ನನಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದಾರೆ, ಹಾರೈಸ್ತಾ ಇದ್ದಾರೆ. ಕಡೆದಾಗಿ ನಾನು ಇಷ್ಟೇ ಹೇಳೋದು, ದುರ್ಜನರ ಕೆಟ್ಟ ಆಲೋಚನೆ ಮತ್ತು ಪ್ರಯತ್ನಗಳಿಗೆ ಪ್ರಭಾವ ಮತ್ತು ಶಕ್ತಿ ಇದೆ ಅನ್ನೋದಾದರೆ ನನಗೆ ಟಿಕೆಟ್ ಸಿಗಬೇಕು, ಒಳ್ಳೆಯದಾಗಬೇಕು ಅಂತ ಹೇಳಿ ಹಾರೈಸ್ತಿರುವಂತಹ ಲಕ್ಷಾಂತರ ಜನರ ಪ್ರಾರ್ಥನೆಗಳಿಗೂ ಕೂಡ ಶಕ್ತಿ ಇರಲೇಬೇಕಲ್ವ? ಖಂಡಿತ ಈ ಲಕ್ಷಾಂತರ ಜನ ಸಜ್ಜನರ ಹಾರೈಕೆ ಮತ್ತು ಪ್ರಾರ್ಥನೆಗಳಿಗೆ ದುರ್ಜನರ ಕೆಟ್ಟ ಆಲೋಚನೆ ಮತ್ತು ಪ್ರಯತ್ನಗಳಿಗಿಂತ ಜಾಸ್ತಿ ಶಕ್ತಿ ಇದೆ.
ಎಲ್ಲ ವಿಚಾರವಾಗಿ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಕಿರಣ್ ಹನ್ಯಡ್ಕ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈಗಷ್ಟೇ Pratap Simha ಮಾತಾಡ್ತಾ ಇದ್ದಂಥದನ್ನ ಕೇಳಿಸ್ಕೊಂಡ್ವಿ. ಜೊತೆಗೆ ನಿನ್ನೆ ಮಧ್ಯರಾತ್ರಿನೇ ಬಂದು ತಮ್ಮ ಅಳಲನ್ನ ತೋಡ್ಕೊಂಡ್ರು, ಭಾವುಕರಾಗಿದ್ರು. ಈಗ ಸ್ವಲ್ಪ ಬದಲಾದಂತೆ ಕಾಣಿಸ್ತಾ ಇದೆ ಅವರ ಒಂದು ಮಾತಿನ ಧಾಟಿ. ಅವರು ಒಂದು ಮಾತನ್ನ ಬಳಸಿದ್ರು, ದುರ್ಜನರ ಕೆಟ್ಟ ಆಲೋಚನೆಗಳು ಮತ್ತು ಪ್ರಯತ್ನಗಳು ನಡೀತಾ ಇವೆ ಅನ್ನುವಂಥದ್ದನ್ನ ಅವರು ಹಿಂಟ್ ಮಾಡಿದ್ದಾರೆ. ಯಾರ ಕಡೆ ಬೊಟ್ಟು ತೋರಿಸ್ತಾ ಇದ್ದಾರೆ? ಯಾಕಂದ್ರೆ ಈಗ ನಡೀತಾ ಇರುವಂತಹ ಒಂದು ಟ್ವೀಟ್ ಸಮರದಲ್ಲೂ ಕೂಡ ನೋಡ್ತಾ ಗಮನಿಸ್ತಾ ಹೋದ್ರೆ ಯಡಿಯೂರಪ್ಪ ಅವ್ರ ಫೋಟೋ ಹಾಕಿ, ವಿಜಯೇಂದ್ರ ಅವರ ಫೋಟೋ ಹಾಕಿ ಸಾಕಷ್ಟು ಒಂದು ಟ್ವೀಟ್ ಕೂಡ ಟ್ರೆಂಡಿಂಗ್ ಅಲ್ಲಿದೆ. ಕಿರಣ್,
ರೆಹಮಾನ್ಗಳು ಬಂದಾಗ BJPಯ ಕೆಲವು ನಾಯಕರ ಜೊತೆಯಲ್ಲೇ ಕೆಲವೊಂದಷ್ಟು ಅಡ್ಜಸ್ಟ್ಮೆಂಟ್ನ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದು ಪುನರಾವರ್ತನೆಯಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಈ ಅಡ್ಜಸ್ಟ್ಮೆಂಟ್ನ ವಿಚಾರ ಮುನ್ನೆಲೆಗೆ ಬಂದಿತ್ತು. ಈಗ ಮತ್ತೆ ಕೆಲವು ಸಂಸದರಿಗೆ ಟಿಕೆಟ್ ಕೈತಪ್ಪತ್ತೆ ಅನ್ನುವಂಥ ವಿಚಾರಗಳು ಚರ್ಚೆಗೆ ಬಂದಾಗ ಮತ್ತೆ ಅಡ್ಜಸ್ಟ್ಮೆಂಟ್ನ ವಿಚಾರಗಳು ಕೂಡ ಬರ್ತಾ ಇರುವಂಥದ್ದು. ಇಲ್ಲಿ ಅವರ ಬೆಂಬಲಿಗರು ಸಾಮಾಜಿಕ ಜಾಲತಾಣಗಳನ್ನು ಈ ವಿಚಾರದಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಯಾರ ವಿರುದ್ಧ ನೇರವಾಗಿ ಮಾತನಾಡೋದಕ್ಕೆ ಸಾಧ್ಯವಾಗೋದಿಲ್ಲ, ಅವಕಾಶ ಸಿಗ್ತಾ ಇಲ್ವೋ ಅಲ್ಲೆಲ್ಲವೂ ಕೂಡ ಸಾಮಾಜಿಕ ಜಾಲತಾಣದ ಮುಖಾಂತರವಾಗಿ ತಮ್ಮ ಮುಖಂಡನನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮೈಸೂರು ಸಂಸದ Pratap Simha ಅವರಿಗೂ ಕೂಡ ಈಗ ಟಿಕೆಟ್ ಮಿಸ್ ಆಗುತ್ತೆ ಅನ್ನುವಂಥ ವಿಚಾರಗಳು ಜೋರಾಗಿ ಚರ್ಚೆ ಆಗ್ತಿರುವಂಥ ಕಾರಣಕ್ಕೆ ಅವರ ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಂದ್ರೆ Pratap Simha ಅವರಿಗೆ ಟಿಕೆಟ್ ಅನ್ನ ಸಿಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಕೆಲವೊಂದಷ್ಟು ಮುಖಂಡರುಗಳ ಹೆಸರುಗಳನ್ನ ಪ್ರಸ್ತಾಪವನ್ನ ಮಾಡಿದ್ದಾರೆ. ಇವತ್ತಿನ ಕೆಲವೊಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಆಗ್ತಿರುವಂತಹ ಒಂದು ಪೋಸ್ಟ್ಗಳಲ್ಲಿ ನೋಡಿದ್ರೆ ನೇರವಾಗಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಮತ್ತು BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಭಾವಚಿತ್ರಗಳನ್ನು ಹಾಕಿ ಅಲ್ಲಿ Pratap Simha ಅವರನ್ನ ಸಮರ್ಥನೆ ಮಾಡಿಕೊಳ್ಳುತ್ತಿರುವಂತಹ ಕೆಲಸವನ್ನು ಅವರ ಬೆಂಬಲಿಗರು ಮಾಡ್ತಾ ಇದ್ದಾರೆ. ಹೀಗಾಗಿ Pratap Simha ಅವರಿಗೆ ಒಂದು ವೇಳೆ ಟಿಕೆಟ್ ತಪ್ಪಿದ್ರೆ ಅದಕ್ಕೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರೇ ಕಾರಣ ಆಗ್ತಿದ್ದಾರೆ ಅನ್ನುವಂಥದ್ದನ್ನ Pratap Simha ಅವರ ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ ಹೇಳಿಕೊಳ್ಳುವ ಮುಖಾಂತರವಾಗಿ ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಡುವಂತಹ, ಅವರಿಗೆ ಸಹಾಯವನ್ನ ಮಾಡೋ ಒಂದು ಕೆಲಸವನ್ನ Pratap Simha ಅವರಿಗೆ ಟಿಕೆಟ್ ತಪ್ಪಿಸುವ ಮುಖಾಂತರ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಈಗ Pratap Simha ಬೆಂಬಲಿಗರು ಮಾಡ್ತಾ ಇದ್ದಾರೆ. ಇಲ್ಲಿ Pratap Simha ಕೂಡ ನಿನ್ನೆ ರಾತ್ರಿ ನಡೆಸಿದಂತಹ ಫೇಸ್ಬುಕ್ ಲೈವ್ ನಲ್ಲಿ ತಮಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದು ಸಂಪೂರ್ಣವಾದಂತಹ ವಿಶ್ವಾಸದಿಂದ ಮಾತಾಡಿದಂತ ರೀತಿಯಲ್ಲಿ ಕಂಡು ಬರ್ತಿಲ್ಲ. ನಿನ್ನೆ ಅವರು ಫೇಸ್ಬುಕ್ ಲೈವ್ ನಡೆಸಿದಂತ ಉದ್ದೇಶ ಏನಿತ್ತಂದ್ರೆ ಅವರಿಗೆ ವ್ಯಕ್ತವಾದಂತಹ ಬೆಂಬಲ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾದಂತಹ ಬೆಂಬಲವನ್ನ ಕಾಪಾಡಿಕೊಳ್ಳುವಂತ, ಕಾಯ್ದುಕೊಳ್ಳುವಂತ ಒಂದು ಪ್ರಯತ್ನವನ್ನು ಅವರು ನಿನ್ನೆ ಮಾಡಿರುವಂತದ್ದು. ಹಾಗಾಗಿ ತಮ್ಮ ಪರವಾಗಿ ಯಾರ್ಯಾರು ಕ್ಯಾಂಪೇನ್ ಅನ್ನ ಮಾಡಿದ್ರು, ಅಭಿಯಾನವನ್ನ ಮಾಡಿದ್ರು, ಅವರಿಗೆ ಪರೋಕ್ಷವಾದಂತಹ ಧನ್ಯವಾದವನ್ನು ಹೇಳುವ ಮುಖಾಂತರವಾಗಿ ತಮ್ಮ ಪರವಾಗಿ ನಡೀತಿರುವಂತಹ ಅಭಿಯಾನವನ್ನು ಅವರು ಮುಂದುವರಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನು ಅವರು ನಿನ್ನೆ ಮಾಡಿದ್ರು. ಇವತ್ತು ನೀಡಿದಂತಹ ಹೇಳಿಕೆಯಲ್ಲೂ ಕೂಡ ಕೆಲವೊಂದಷ್ಟು ಅವರು ವಾಕ್ಯಗಳನ್ನ ಬಳಸಿರುವಂತದ್ದೇನಿದೆ ಅದೆಲ್ಲವನ್ನು ಕೂಡ ಪರೋಕ್ಷವಾಗಿ ಅವರು ಟಿಕೆಟ್ ಕೈತಪ್ಪಿದ್ರೆ ಅದಕ್ಕೆ ಇಂತಹದ್ದೇ ಕಾರಣ ಅನ್ನುವಂಥದ್ದನ್ನ ನೇರವಾಗಿ ಅವರು ಹೇಳಿಲ್ಲ. ಪರೋಕ್ಷವಾಗಿ ಟಿಕೆಟ್ ಕೈತಪ್ಪೋದಾದ್ರೆ ಕೈ ತಪ್ಪಿದ್ರೆ ಇಂತಹ ಕಾರಣಕ್ಕಾಗಿ ಅವರು ನಮಗೆ ಟಿಕೆಟ್ ಕೈ ತಪ್ಪೋದಕ್ಕೆ ಕಾರಣವಾಯಿತು ಅನ್ನುವಂಥದ್ದನ್ನು ಹೇಳುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಇಲ್ಲಿ Pratap Simha ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ ಮಾಡ್ತಿರುವಂತಹ ಕ್ಯಾಂಪೇನ್ ಏನಿದೆ ಅದು ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂಥ ಒಂದು ಒತ್ತಾಯ ಒಂದು ಕಡೆ ಆದ್ರೆ, ರಾಜ್ಯದ BJPಯಲ್ಲಿ ವ್ಯಕ್ತವಾಗಿರುವಂತಹ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ಕೂಡ ಪರೋಕ್ಷವಾಗಿ ಹೇಳುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ Rehman.
Okay, yes, thank you Kiran.